ಫೈಟ್ ವಿಶೇಷ ನಾನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಇದು ಈಗ ಬಿಹಾರದ ವಿಚಾರಕ್ಕೆ ಬಂದಾಗ ನೀವು ಇದೇ ನಿತೀಶ್ ಹೆಗಲ ಮೇಲೆ ಕೈ ಇಟ್ಕೊಂಡು ಎಷ್ಟು ದಿನ ಓಡಾಡ್ತೀರಿ ಬಿಹಾರದಲ್ಲಿ? ಅಥವಾ ನಿತೀಶ್ ಪಲ್ಟು ಕುಮಾರ್ ಅಂತ ಖ್ಯಾತಿನೋ ಕುಖ್ಯಾತಿನೋ ಅದು ಏನೋ ವಿಚಾರ, ಅಥವಾ ಅದೊಂದು ಪನ್ನಾಗಿ ಅದನ್ನು ಬಳಸ್ತಾ ಇದ್ದಾರೋ ಬೇರೆ ವಿಚಾರ, ಇದೇ ಇಟ್ಕೊಂಡು ಈಗ ನಿತೀಶ್ ಅವರ ಆಸರೆಯಲ್ಲಿ ನೀವು ಅಲ್ಲಿ ಹೋಗಿದ್ದೀರಾ, ನಿಮಗೆ ಓನ್ ಆಗಿರತಕ್ಕಂಥ ಶಕ್ತಿಯಲ್ಲಿದೆಯಾ? ಅಥವಾ ಎಂದಿನಂತೆ ಈ ವೋಟ್ ಡಿವೈಡರ್ಗಳು ಕೆಲವು ರಾಜ್ಯದಲ್ಲಿ ಹುಟ್ಟಾಕ್ತಿರಲ್ಲ ನೀವು, ವೋಟ್ ಡಿವೈಡ್ ಮಾಡೋಕ್ಕೆ ಕೆಲವು ರಾಜಕೀಯ ಪಕ್ಷಗಳಿಂದ ನೀವು ಇರ್ತೀರಿ, ಬೇರೆ ಬೇರೆ ರಾಜ್ಯಗಳು ಬೇರೆ ಬೇರೆ ಜನ ಇರ್ತಾರೆ ಅದರಲ್ಲಿ, ಆ ಥರದ ಆಶ್ರಯ ಇಟ್ಕೊಂಡು ನಾನು ಹೋಗ್ತಿದ್ದೀರಾ ಬಿಹಾರದಲ್ಲಿ ಅಂತ?
ಡೆಫಿನೆಟ್ ಆಗಿಲ್ಲ ಸರ್. JDUದು ನಮ್ದು ಒಂದು ಇದು 1995 ಇಂದನು NDA form ಆದಾಗಿಂದನೂ ಇದೆ ಅಂತ ಅವ್ರು ನಮ್ಮ ಪಾರ್ಟ್ನರ್ ಆಗಿರುವಂಥದ್ದು. Means very confident and very loyal partner. ಯಾರು ಬಿಟ್ಟೋದ್ರು JDU ನಮ್ಮ ಜೊತೆಲಿ ಇದ್ದಂಥದ್ದು.
ಲಾಲು ಜೊತೆಗೂ ಇದ್ರು ಅವರು, ಲಾಲು ಜೊತೆಗೂ ಇದ್ರು ಅವರು, ಲಾಲು ಜೊತೆ ಗೌರ್ಮೆಂಟ್ ಮಾಡಿದ್ದಾರೆ.
ಆ ರಾಜಕೀಯದ ಬೇರೆ ಬೇರೆ ಪರದಲ್ಲಿ ಅವರೇ ನಿತೀಶ್ ಕುಮಾರ್ ಅವರೇ ಹೇಳಿದ್ದಾರೆ sir.
ಏನು ಲಾಯಲ್ ಪಾರ್ಟ್ನರ್ ಅಂತ ಕರಿಬೇಡಿ, Partner ಅಂತ ಹೇಳ್ಕೊಳ್ಳಿ ನೀವು ಅಷ್ಟೇ, loyal partner ಏನಲ್ಲ ನಿಮ್ಗೆ ಅವರು.
So whenever they are with us, they are loyal partners.
Okay, ಜೊತೆಲಿ ಇದ್ದಷ್ಟು ದಿನ ಲಾಭ ಅಂತ.
ಅದರಲ್ಲಿ ಆ ಮಧ್ಯ ಮಧ್ಯದಲ್ಲಿ ಏನಿರುತ್ತೆ, ರಾಜಕೀಯದ ವ್ಯತ್ಯಾಸಗಳು ಬೇರೆ ಬೇರೆ ಇದ್ದಿರುತ್ತೆ ಸರ್.
ಓಕೆ,
ಅದಕ್ಕೆ ಅವ್ರು ಮತ್ತೆಂದೂ RJD ಜೊತೆಗೆ ಆಗ್ಬೋದು, ನಾನೆಲ್ಲೂ ಹೋಗಲ್ಲ ಅಂತ ಅವರೇ ಕ್ಲಾರಿಫೈ ಮಾಡಿದ್ದಾರೆ.
ಓಕೆ,
ಮತ್ತೆ ನಮ್ದಲ್ಲಿ ಹೈಯೆಸ್ಟ್ ವೋಟ್ ಶೇರ್ಸ್ ಇದ್ರೂ ಕೂಡ, ಲಾರ್ಜೆಸ್ಟ್ ಪಾರ್ಟೀಸ್ ಆಗಿದ್ರು ಕೂಡ, ನಾವು ಬಂದು ಮೈತ್ರಿಯ ಒಂದು ಸರ್ಕಾರಕ್ಕೆ, ಮೈತ್ರಿ ಪಕ್ಷಕ್ಕೆ ನಾವು ಕೊಟ್ಟು ಅವರು ಮುಖ್ಯಮಂತ್ರಿಗಳು, ಸುದೀರ್ಘಾವಧಿಯ ಮುಖ್ಯಮಂತ್ರಿಗಳಾಗಿದ್ದಾರೆ ಅದರಲ್ಲಿ.
Okay,
So that is what it is helping. ಆಮೇಲೆ ಸೋಷಿಯಲ್ ಇಂಜಿನಿಯರಿಂಗ್ ಅಂದಾಗ ನಟರಾಜ್ ಗೌಡ ಹೇಳ್ತಿದಾಗ it is not only backward class, it is the most backward classes. ಅದಕ್ಕೂ ಚುನಾವಣೆಯಲ್ಲಿ ಏನು ಪೊಲಿಟಿಕಲ್ ಅವ್ರಿಗೆ ರೆಪ್ರೆಸೆಂಟೇಷನ್ಸ್ ಕೊಡಬೇಕು, ಭಾರತೀಯ ಜನತಾ ಪಾರ್ಟಿ ಆಗ್ಬೋದು, ಮೈತ್ರಿ ಸರ್ಕಾರ ಆಗ್ಬೋದು, ಅದ್ರಲ್ಲಿ ಕೊಟ್ಟಿರುವಂತದ್ದಿದೆ.
ಓಕೆ.
ಅದ್ರಲ್ಲಿ ಮುಖ್ಯಮಂತ್ರಿಗಳು ಕೆಲವು ಆಗಿದ್ದಾರೆ ಅಂತದಿದೆ. So this is working because ನಮ್ಮೊಂದು ಡೆವಲಪ್ಮೆಂಟ್ ಏನಿದೆ, the last man ಅದು ರೀಚ್ ಆಗ್ತಾ ಇರೋದ್ರಿಂದ it is gone. ಅದು ಯಾವ ಸರ್,
ಈ rahul gandhi ಅವ್ರ ಬೆನ್ನ ಹಿಂದೆ ಒಂದ್ಸ ಬಿಹಾರದೊಬ್ಬ ಲೀಡರ್ನ ಕೂರಿಸ್ಕೋತಾರೆ, ಪ್ರಿಯಾಂಕಾ ಗಾಂಧಿನ ಬುಲೆಟಲ್ಲಿ ಕೂರಿಸ್ಕೊಳ್ತಾರೆ, ಯಾತ್ರಾ ಮಾಡ್ತಿದ್ದಾರೆ, ಜನ ಸೇರ್ತಿರೋದು ನಿಜ. ನಾನು ಜನ ಸೇರಿದ್ನೇ ಗೆಲುವು ಅಂತ ನಾನು ಕನ್ಸಿಡರ್ ಮಾಡಲ್ಲ. ಈ ಥರ ಗೆಲ್ಲಬೇಕಾದ್ರೆ ಚಿರಂಜೀವಿ ಗೆದ್ದು ಏನೋ ಆಗಬೇಕಾಗಿತ್ತು, ಬೇರೆ ವಿಚಾರ ಅದು. ಈಗ TVK ಅಂತ ಬಂದಾಗ ವಿಜಯ್ಗೂ ತುಂಬ ಜನ ಸೇರಿದ್ದಾರೆ, ನಾನು ಅಲ್ಲಗಳೆಯಲ್ಲ ಅದನ್ನು. ಬಟ್ ಈ ಬಿಹಾರದ ಮಟ್ಟಿಗೆ rahul gandhi ಹಿಂದೆ ಇಷ್ಟು ಜನ ಬರೋದಿದೆಯಲ್ಲ, ಇದು ಏನು ಅಲ್ವಾ? ಬಿಹಾರ ಚುನಾವಣೆ ಮೇಲೆ ಏನೂ ಪರಿಣಾಮನೇ ಬೀರೋದಿಲ್ಲ ಅಂತ ಹೇಳ್ತೀರಾ ನೀವು? ಇಂಡಿಯಾ ಬ್ಲಾಕ್ ವಿಚಾರ, ಸ್ಟಾಲಿನ್ ಬರ್ತಾರೆ ಅಲ್ಲಿಗೆ, ಅಖಿಲೇಶ್ ಬರ್ತಾರೆ, ಈಗ ಸಿದ್ದರಾಮಯ್ಯನವ್ರು ಹೋಗಿದ್ದಾರೆ, ಇವೆಲ್ಲ ಏನು ಎಫೆಕ್ಟ್ ಮಾಡಲ್ಲ ಅಂತ ಹೇಳ್ತೀರಾ? ಇದು
ಕೆಲವು ಸತಿ ಕೆಲವು ಸರ್ಕಸ್ಗಳು ಬಂದಾಗ ಕೆಲವು ಸರ್ಕಸ್ನಲ್ಲಿ ತುಂಬಾ ಜನ ಚೆನ್ನಾಗಿರುವಂತ ರಂಜಿಸುವಂತ ಜನ ಬರ್ತಾರೆ.
ಜನ ಜಾಸ್ತಿ ಸೇರ್ತಾರೆ, ಕರೆಕ್ಟ್,
ಆ ರಂಜಿಸುವಂತ ಜನ ಬಂದಾಗ ಜನ ಸೇರ್ತಾರೆ ಸರ್. ಅದ್ರಲ್ಲಿ ಜನ ಸೇರ್ತಾರೆ, ಜನ ಸೇರ್ಬಿಟ್ಟು ಜನ ಸೇರ್ತಾರೆ.
ಓಕೆ. ನಿಮ್ಮ ಪಾರ್ಟಿ ಲೀಡರ್ಗಳು ಹೋದಾಗ, ನಿಮ್ಮ ಪಾರ್ಟಿ ಲೀಡರ್ ಹೋದಾಗ, ನಿಮ್ಮ ಪಾರ್ಟಿ ಲೀಡರ್,
ಅವ್ರಿಗೆ ಗೊತ್ತಿದೆ ರಂಜಿಸೋರು ಯಾರು ಇರ್ತಾರೆ, ಅವ್ರನ್ನ ಅಭಿವೃದ್ಧಿ ಪಡಿಸೋರು ಯಾರು ಇರ್ತಾರೆ, ಜನ ವ್ಯತ್ಯಾಸ ಗೊತ್ತಿರುತ್ತೆ.
ಓಕೆ, ಇದು ಅಭಿವೃದ್ಧಿಗೆ ಅಂತ ಬರೋ ಜನ, ಫೈನ್,
ನಾವು ಅಭಿವೃದ್ಧಿಗಂತ ಬರ್ತೀವಿ, ಇವ್ರು ರಂಜಿಸಕ್ಕಂತ ಬರ್ತಾರೆ. ಯಾಕಂದ್ರೆ ಯಾವ್ದು ಲಾಜಿಕ್ ಇಲ್ಲ, ಅವ್ರ ಕೈಲಿ ಮ್ಯಾಜಿಕ್ ಆಗಲ್ಲ, ಲಾಜಿಕ್ಕು ಆಗ್ದಿರಾ ಮ್ಯಾಜಿಕ್ಕು ಆಗ್ದಿರಾ ಸೋತ್ ಸುಣ್ಣ ಆಗಿರೋಂಥವ್ರು ಪಾಪ ಕೆಲಸವಿಲ್ದಿರ ರ್ಯಾಲಿ ಮಾಡ್ತಾ ಇರ್ತಾರೆ. ಪರವಾಗಿಲ್ಲ, ಮಾಡ್ಲಿ ಸರ್, ಅದಕ್ಕೇನಿಲ್ಲ, they can do it.
ಓಕೆ okay.
But ಜನ ಒಪ್ಬೇಕಲ್ಲ, ಜನ ಒಪ್ಬೇಕು ಸರ್. ನೀವ್ ಹೇಳ್ತಾ ಇದ್ರೆ ಇವ್ರಿಗೆ ಕಾಂಗ್ರೆಸ್ನವರು they are dependent on the RJD S seat ಕೊಡುತ್ತೆ ಅನ್ನೋದ್ರ ಮೇಲೆ ಡಿಪೆಂಡು.
ಅವ್ರು ಗೆದ್ರೆ ನಾಲ್ಕು ನಾಲ್ಕು ಎಂತಕ್ಕಿರುತ್ತೆ, ಏನ್ ಹೊರಕ್ಕಿರುತ್ತೆ ಅಂತ ನಿಮ್ಗೆ ಗೊತ್ತಿರುತ್ತೆ. ಅವ್ರು ಗೆಲ್ಲೋದು ಎರಡೋ ನಾಲ್ಕು ಇರುತ್ತದಲ್ಲಿ, ಆ ನಾಲ್ಕು ಹೊರಕ್ ಅನ್ನೋದಕ್ಕೆ ಇರೋದಕ್ಕೆ ಅನ್ನೋದು ಬಿಟ್ಟು ರಾಜ್ಯ ಆಳಕ್ಕಲ್ಲ, ಅವ್ರು ದೇಶ ಹಾಳು ಮಾಡಕ್ಕಿರುವಂತದ್ದು. ದೇಶ ಹಾಳು ಮಾಡ್ತಾ ಇರೋದು ಇದರಿಂದಾನೆ ಅಂತಲ್ಲಿ ಸರ್. ಕೊನೆಗೆ will you accept the mandate of the people, ಇದನ್ನ ನಾವು ಕೇಳುವಂತದ್ದು. Will you accept the mandate of the people? ಜನ ಏನ್ ಕೊಡ್ತಾರೆ ಅನ್ನೋದನ್ನ, ಅದು ಒಂದು ಓಟ ಯಾವುದೇ ಓಟ್ ಆಗಿದ್ರು ಅದನ್ನ ಅಕ್ಸೆಪ್ಟ್ ಮಾಡ್ಬೇಕಾಗತ್ತೆ. ಅದನ್ನ ಅಕ್ಸೆಪ್ಟ್ ಮಾಡಿದ್ರೆ ನೀವು ಇಷ್ಟೊಂದು ಸುದೀರ್ಘವಾಗಿ ಡೆಮೋಕ್ರಸಿ ಉಂಟು ಅಂದ್ರೆ ನೀವು ಸೋತಿರ್, ನೀವು ಗೆದ್ದಿರುವಂತ ಕ್ಷೇತ್ರಗಳೆಲ್ಲ ನೀವು ಮತದಾರನ್ನ ಅವಮಾನಿಸ್ತೀರಾ ಇಲ್ಲ ಅವ್ರನ್ನ ಇದನ್ನ ಸನ್ಮಾನಿಸ್ತೀರಾ?
Fine Ashok sir, fine Ashok sir, Ashok sir, ಈಗ ಇಲ್ಲಿ ಎರಡು ಪ್ರಶ್ನೆ ಬಂತು. ಲೋಕಸಭಾ ಚುನಾವಣೆಗೆ ಯಾವ ಮತದಾರರು ಓಟನ್ನು ಹಾಕಿದ್ರೋ ಅದೇ ಮತದಾರರನ್ನ 64 ಲಕ್ಷ ಜನ, 65 ಲಕ್ಷ ಜನರನ್ನ ಇವರು ಆಚೆ ಹಾಕ್ಬಿಟ್ರು, ಡಿಲೀಷನ್ ಮಾಡಿ ಹಾಕ್ಬಿಟ್ರು ಅವ್ರದ್ದು ಅಂತ ಒಂದು ಪ್ರಶ್ನೆ ಬಂತು.
ಸರ್,
ಎರಡನೆಯದು, rahul gandhi ವೋಟ್ ಚೋರಿ ವೋಟ್ ಚೋರಿ ವೋಟ್ ಚೋರಿ ಅಂತ ಹೇಳಿಕೊಳ್ಳುವುದೇ, ಚುನಾವಣಾ ಆಯೋಗ ತಪ್ಪು ಮಾಡಿದೆ ಅಂತ ಹೇಳಿಕೊಳ್ಳುವುದೇ, ಬಿಜೆಪಿ ಮತ ಕದ್ದಿದೆ ಅಂತ ಹೇಳಿಕೊಳ್ಳುವುದೇ, ಬಿಹಾರದ ಜನಗಳ ಮನ ಸಂಪನ್ನ ಮಾಡಲಿಕ್ಕೆ, ಮನಸ್ತೃಪ್ತಿ ಮಾಡಕ್ಕೆ ಅವ್ರಿಗೆ ಸಾಕಾಗಿದ್ಯಾ ಎಲಿಮೆಂಟ್ಸು? ಏಯ್, ಎಲೆಕ್ಷನ್ ಕಮಿಷನ್ ಮೋಸ ಮಾಡ್ಬಿಟ್ಟಿದ್ಯಪ್ಪ, ನಾವು rahul gandhi ಈ ಥರ ಎಲ್ಲ ಹೇಳ್ಬಿಟ್ಟಿದ್ದಾರೆ, ನಾವು rahul gandhi ಗೆ ಓಟ್ ಹಾಕಬೇಕು, ತೇಜಸ್ವಿ ಯಾದವ್ ಓಟ್ ಹಾಕಬೇಕು, ಅದಕ್ಕೆ ಕ್ರೈಟೀರಿಯಾ ಆಗುತ್ತಾ ಸರ್?
ನಮ್ಮ ಪತ್ರಿಕೋದ್ಯಮದಲ್ಲಿ ಒಂದು ಮಾತಿದೆ, ಒಂದು ಪತ್ರಿಕೆ ಮಾಡಬೇಕಂದ್ರೆ ರಂಜನೆ, ಬೋಧನೆ, ಪ್ರಚೋದನೆ ಅಂತ.
ಹ್ಞೂ ಹ್ಞೂ
ನಿಮಗೆ ಬಿಹಾರ ಅಂದ ತಕ್ಷಣ ಒಂದು ರಂಜನೆ ಕೊಡೋದೇ ಲಾಲು ಪ್ರಸಾದ್ ಯಾದವ್. ಆ ಕಾಲದಿಂದ ನಾವು ನೋಡ್ಕೊಂಡು ಬಂದಿರೋದು.
ಹ್ಞೂ
ಅತಿ ಹೆಚ್ಚು ದೇಶಗಳಲ್ಲಿ ರಂಜನೆ ಕೊಡುವಂತ ವ್ಯಕ್ತಿ ಯಾರು? ಲಾಲು ಪ್ರಸಾದ್ ಯಾದವ್.
ಹ್ಞೂ ಹ್ಞೂ
ಆಮೇಲೆ ಎಲ್ಲಾ ಸರ್ಕಾರದಲ್ಲೂ ಮಂತ್ರಿ ಆಗಿರೋ ವ್ಯಕ್ತಿ ಯಾರು?
ಹ್ಞೂ ಹ್ಞೂ
ಅವರು ಅಲ್ಲಿಯವರೇ. ಆಮೇಲೆ ದೇಶದಲ್ಲಿ ಪ್ರಸಿದ್ಧಿ ಹೊಂದಿದ ವ್ಯಕ್ತಿ ಯಾರು?
ಹ್ಞೂ
ಅವರು ಬಿಹಾರಕ್ಕೆ ನಮ್ಮ ಕರ್ನಾಟಕದವರೇ ಆದ್ರೆ ಬಿಹಾರಕ್ಕೆ ಸೇರಿದವರೇ.
ಹ್ಞೂ ಹ್ಞೂ
ಆಮೇಲೆ ಬಿಹಾರದ ಮೇಲೆ ಅತಿ ಹೆಚ್ಚು ಪ್ರಭಾವ ಬೀರೋದು ಕೇಂದ್ರ ಸರ್ಕಾರ.
ಹ್ಞೂ
ಯಾವಾಗ್ಲೂ ಅಷ್ಟೇನೆ, ಕೇಂದ್ರದಲ್ಲಿ ಯಾವ ಆಡಳಿತ ಇರುತ್ತೆ ಅದ್ರ ಮೇಲೆ ಅವರು ಮಾಡ್ತಾರೆ.
ಹ್ಞೂ
ಈಗ ನಮ್ಮ ಚಂದ್ರಬಾಬು ನಾಯ್ಡು ಏನ್ ಮಾಡ್ತಾ ಇದ್ದಾರೆ, ಅವರು ಒಂದು ಕಾಲು ಇವರೊಂದು ಕಾಲು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಕಾಂಗ್ರೆಸ್ ಲೀಡರ್ಸ್ ಇಲ್ಲ, ಕಾಂಗ್ರೆಸ್ ನಾಯಕರ ಹೆಸರುಗಳನ್ನ ನೀವು ಕೇಳಿದ್ರೆ ಯಾರಿದ್ದಾರೆ ಅಂತ ಇಲ್ಲ. ನಾನು ಅದನ್ನೇ ಪ್ರಸ್ತಾಪ ಮಾಡಿದೆ, ಇಲ್ಲ.
ಹ್ಞೂ
ಬಟ್ ಈಗ ಇಂಡಿಯಾ ಒಕ್ಕೂಟ ಏನಾಗಿದೆ, ಅವರು ಒಂದು ಬೇರೆ ರೀತಿಯ ಒಂದು ತಂತ್ರಗಾರಿಕೆಯನ್ನ ಮಾಡ್ಲಿಕ್ಕೆ ಹೊರಟಿದ್ದಾರೆ, ಹೊರಡ್ತಾ ಇದ್ದಾರೆ.
ಹ್ಞೂ ಓಕೆ.
ಹಾಗಾಗಿ ಅಹಿಂದ ಲೀಡರ್ ಸಿದ್ದರಾಮಯ್ಯನವರನ್ನ ಪ್ರಥಮ ಬಾರಿಗೆ ಕರ್ಸ್ಕೊಂಡಿರೋದು.
ಹ್ಞೂ
ಹಿಂದೆ ಎಲ್ಲ ನಾವು ನೋಡಿದ್ದು ಜನತಾ ಪರಿವಾರದಲ್ಲಿ ಹೇಗಿತ್ತು ಅಂದ್ರೆ, ಬಿಹಾರದವ್ರು ಇಲ್ಲಿಗೆ ಬರ್ತಿದ್ರು, ಜಾರ್ಜ್ ಫರ್ನಾಂಡಿಸ್ ಬರ್ತಿದ್ರು, ಲಾಲು ಪ್ರಸಾದ್ ಯಾದವ್ ಜನತಾದಳದ ಅಧ್ಯಕ್ಷರಾಗಿದ್ದಾಗ ಇಲ್ಲಿ ಬಂದು
ಹ್ಞೂ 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 ಹ್ಞೂ
ಶರದ್ ಯಾದವ್.
ಚಿತ್ರದುರ್ಗ ಎಲೆಕ್ಷನ್ ಅಲ್ಲಿ ಹೆಲಿಕಾಪ್ಟರ್ ಬಂದು ಕೋದಂಡರಾಮಯ್ಯನವ್ರನ್ನ ಗೆಲ್ಸಿದ್ರು MP ಆಗಿ.
ಹ್ಞೂ ಹ್ಞೂ ಹ್ಞೂ
ಈ ಚಿತ್ರಣವನ್ನ ನಾವು ನೋಡ್ತಿದ್ವಿ.
ಹ್ಞೂ
ಈಗ ಬೇರೆ ಕಡೆಯಿಂದ ನಾಯಕರನ್ನ ಅಲ್ಲಿಗೆ ಕರ್ಕೊಂಡು ಹೋಗ್ತಿರ್ತಾರೆ.
ಹ್ಞೂ ಹ್ಞೂ
ಅದು ರಂಜನೆಯೂ ಹೌದು, ಪ್ರಚೋದನೆಯೂ ಹೌದು, ಎಲ್ಲವೂ ನಡೀತದೆ.
ಹ್ಞೂ
ಹಿಂದೆ ಅಂಬರೀಷ್ ರಾಮನಗರದಲ್ಲಿ ಸೋತಾಗ ಒಂದ್ ಮಾತು ಹೇಳಿದ್ರು, ನಮ್ಮ ಅಭಿಮಾನಿಗಳೆಲ್ಲ ಮತದಾರರಲ್ಲ, ಮತದಾರರೆಲ್ಲ ಅಭಿಮಾನಿಗಳಲ್ಲ ಅಂತ.
ಹ್ಞೂ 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 ಹ್ಞೂ
ಇದು ಎಲ್ಲಾ ಚುನಾವಣೆಗಳಿಗೂ ನಡೀತದೆ.
ಓಕೆ.
ಈ ಕರ್ನಾಟಕದಲ್ಲಿ ನೀವು ಬಿಜೆಪಿಗೆ ಏನಾಯ್ತು ಅನ್ನೋದನ್ನು ನಾವು ಗಮನಿಸಿದೀವಿ.
ಹ್ಞೂ
ಲಾಸ್ಟ್ ಚುನಾವಣೆಯಲ್ಲಿ 60-66 ಸ್ಥಾನಕ್ಕೆ ಇಳಿತು.
ಹ್ಞೂ
ಅದಕ್ಕೆ ಕಾರಣ ಏನೇನು ಅಂತ ನಾವು ಲೆಕ್ಕ ಹಾಕಿದ್ರೆ ಕಾಂಗ್ರೆಸ್ನ ಸಾಧನೆ ಏನು ಕಾರಣ ಅಲ್ಲ, ಬಿಜೆಪಿ ಗಣನೀಯ ಸ್ಥಿತಿಯಲ್ಲಿ ಇದಾದಂಥದ್ದು.
ಓಕೆ. ವೈಫಲ್ಯಗಳು.
ಇದು ನ್ಯಾಷನಲ್ ಲೆವೆಲ್ ಅಲ್ಲಿ ಮೋದಿಯವರ ಭಾಷಣ ಎಷ್ಟು ಪ್ರಭಾವ ಬೀರುತ್ತೆ.
ಹ್ಞೂ
ಆದ್ರೆ ಅವ್ರ ಲೆಕ್ಕಾಚಾರ, ನಿತೀಶ್ ಕುಮಾರ್ ಅವರ ಲೆಕ್ಕಾಚಾರವೇ ಬೇರೆ ಇದೆ.
ಹ್ಞೂ
ಅವರು ನಿತೀಶ್ ಕುಮಾರ್ ಮೋದಿಯವ್ರನ್ನ ನೋಡಿ ನಮ್ಗೆ ಎಷ್ಟು ಬೇಸರ ಆಗಿದೆ 15 ವರ್ಷಗಳಲ್ಲಿ, ಅಷ್ಟೇ ಬೇಸರ ನಿತೀಶ್ ಕುಮಾರ್ ನೋಡಿ ನಮ್ಗಾಗಿಲ್ವಾ?
ಹ್ಞೂ
ಒಂದು ಬದಲಾವಣೆಯನ್ನ ಜನ ಬಯಸಬಾರ್ದ, ಬೇಕಲ್ವಾ?
ಹ್ಞೂ ಹ್ಞೂ
90 ಅದು ಕಾಂಗ್ರೆಸ್ಸೇ ಅಧಿಕಾರಕ್ಕೆ ಬರುತ್ತೆ ಅಂತಲ್ಲ, ಅವರು ಬೇರೆ ಒಂದು ಬದಲಾವಣೆಯ ಒಂದು ಮುನ್ಸೂಚನೆ ಕಾಣಿಸ್ತಾ ಇದೆ ಅಂತ ನನಗನ್ಸುತ್ತೆ.
ಹ್ಞೂ ಹ್ಞೂ Fine fine. ಈಗ ನಟರಾಜ್ ಗೌಡ್ರೆ, ಈ BJP ವಿಚಾರಕ್ಕೆ ಅಂತ ಬಂದಾಗ, ಅಧಿಕಾರಕ್ಕೆ ಬಂದಾಗ ಒಂದು ವಿಷಯ ಗಮನಿಸ್ತಾ ಇದ್ದೀವಿ. ಈ BJP party ಈ ಆ್ಯಂಟಿ ಇನ್ಕಂಬೆನ್ಸಿ ವಿರೋಧಿ ವ್ಯಾಕ್ಸಿನ್ ತಗೊಂಡಂಗೆ, ಆಡಳಿತ ವಿರೋಧಿ ಅಲೆ, ಅದಕ್ಕೆ ವಿರುದ್ಧವಾಗಿ ಒಂದು ವ್ಯಾಕ್ಸಿನ್ ಇಮ್ಯೂನ್ ಆಗಿರೋ ರೀತಿಯಲ್ಲಿ BJP party ಕಾಣಿಸ್ತಾ ಇದೆ ದೇಶದಲ್ಲಿ. ಒಂಥರ ಸೋಲೆ ಇರಲ್ಲ, ನಮ್ಮ ಸರ್ಕಾರಕ್ಕೆ ಅಸಮಾಧಾನನೇ ಇರಲ್ಲ, ಜನ ವಿರೋಧಿನೇ ಇರಲ್ಲ ನಮ್ಮದು, ಅಥವಾ ಆಡಳಿತ ವಿರೋಧಿ ಅಲೆನೇ ಇರಲ್ಲ. ಇದು ಒಂದು ಭಾಗ. ಸಿದ್ದರಾಮಯ್ಯವ್ರನ್ನ ಎಲ್ಲಿಂದ ನೀವು ಬಿಹಾರ ಕರ್ಕೊಂಡು ಹೋಗೋದು, ಬುಲ್ಡೋಸರ್ ಬಾಬಾ ಖ್ಯಾತಿ ಅಥವಾ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅವ್ರನ್ನ BJP ಕರ್ಕೊಂಡ್ಬಂದು ಕೇರಳದಲ್ಲಿ ಪ್ರಚಾರ ಮಾಡಿಸೋದು ತುಂಬ ವಿಭಿನ್ನವಾಗಿ ಏನು ಕಾಣಲ್ಲ. ಬಟ್ ಸ್ಥಳೀಯ ಮುಖ ಅನ್ನೋ ವಿಷಯ ಇಂಪಾರ್ಟೆಂಟ್ ಆಗುತ್ತೆ. ಬುಲ್ಡೋಸರ್ ಬಾಬಾ ಬಂದು ಕೇರಳದಲ್ಲಿ ಪ್ರಚಾರ ಮಾಡಿಬಿಟ್ಟ ಕೇರಳದಲ್ಲಿ ಸ್ವೀಪ್ ಆಗಬೇಕಾಗಿತ್ತಲ್ಲ BJPಯದ್ದು, ಆಯಿತಾ?
ಇಲ್ಲ ನೋಡಿ, ಈಗ ನೀವು ಹೇಳ್ತಾ ಇರೋದು ಕರೆಕ್ಟಾಗಿದೆ. ಅದಕ್ಕಿಂತ ಮುಂಚೆ BJP ವಕ್ತಾರರು ಇಲ್ಲ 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 ಅದಕ್ಕಿಂತ ಮುಂಚೆ ಒಂದೇ ಒಂದು ಸೆಂಟೆನ್ಸ್ BJP ವಕ್ತಾರರ ಮಾತಿಗೆ, ಸೋತು ಸುಣ್ಣ ಆಗಿರೋ rahul gandhi, ಆಮೇಲೆ ಮನರಂಜನೆಗೋಸ್ಕರ ಅವ್ರು ನೋಡೋಕೆ ಬರ್ತಾರೆ, ಸರ್ಕಸ್ಸು ಮನರಂಜನೆಗೆ ನೋಡೋಕೆ ಬರ್ತಾರೆ.
ಅವ್ರಿಗೆ ಆ್ಯಂಟಿ ಇನ್ಕಂಬೆನ್ಸಿ ತಟ್ಟೋದೇ ಇಲ್ಲ ಅವ್ರಿಗೆ. 90 ಎಲೆಕ್ಷನ್ನು, ಸರ್ಕಸ್.
2023ರಲ್ಲಿ ನನ್ನ ಮಕ್ಕ ನೋಡೇ ಓಟ್ ಹಾಕಿ ಅಂತ ಮೋದಿಯವ್ರು ಇಲ್ಲಿ ಬಂದಿದ್ರು.
ಹ್ಞೂ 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 ಹ್ಞೂ
ಜನ ಸೇರಿ ಲಕ್ಷ ಜನ ಸೇರಿದ್ರು ಇಲ್ಲಿ, ಲಕ್ಷ ಜನ, ಯಾರು ಓಟ್ ಹಾಕ್ಲಿಲ್ಲ ಅವರು.
ಮಖ ನೋಡಿ ಅಲ್ಲ, ಡೆವಲಪ್ಮೆಂಟ್ ನೋಡಿ ಅಂತ
ಅಲ್ಲ,
ಹಾಂ ಹಾಂ
ಹೇಳಿದ್ರು.
ಅವ್ರು ಡೆವಲಪ್ ಮಾಡಿಲ್ಲ ಬಿಡಿ,
ಹ್ಞೂ
ಡೆವಲಪ್ಮೆಂಟ್ ನೋಡಿ ಅಂತದ್ರಲ್ಲಿ ಮಖ ನೋಡಿ ಅಂತಲ್ಲ.
ಆಯ್ತಾ? ಅಮ್ಮ ಓಟ್ ಹಾಕ್ಲಿಲ್ಲ ಮತ್ತೆ, ಆಯ್ತು ಡೆವಲಪ್ಮೆಂಟ್ ಆಯ್ತು, ಈಗ ಇರ್ಕರಿ
ಈಗ ಯಾರ ಮಖ ನೋಡಿ ಮಾಡ್ಬೇಕಾಯ್ತು?
ಹ್ಞೂ ಹ್ಞೂ
ಅದಕ್ಕೆ ನಾನು ಆಮೇಲೆ ನೀನು ಅವಾಗ ಗುರು, ನೀನು ಅವಾಗ ಹೇಳಿದ್ ನಾನು ಇವಾಗ ಹೇಳ್ತಾ ಇದ್ದೀನಿ ಇರು.
ಬಿಹಾರಲ್ಲಿ ಏನ್ ತೋರಿಸ್ತಾ ಇದ್ದೀರಾ?
ಹ್ಞೂ
ಅದಕ್ಕೇನೆ ಸಿ ಏನಂದ್ರೆ ಮಕ ನೋಡು ಓಟ್ ಹಾಕ್ಲಿಲ್ಲ, ನಿಮ್ ಡೆವಲಪ್ಮೆಂಟ್ ಇಲ್ಲ ಅಂತ ನೋಡಿ ಅದನ್ನು ನಿಮ್ ತಿರಸ್ಕಾರ ಮಾಡಿದ್ದಾರೆ 2023 ಚುನಾವಣೆಯಲ್ಲಿ.
ಹ್ಞೂ ಹ್ಞೂ
ಸಿ rahul gandhi ಅತ್ಯಂತ ಪ್ರಾಮಾಣಿಕವಾಗಿ ಪ್ರತಿಯೊಂದು ಜನತೆಗೆ ಸಂಬಂಧಪಟ್ಟ ವಿಷಯಗಳು ಮಾತ್ರ ರೈಸ್ ಮಾಡ್ತಾ ಇರ್ತಕ್ಕಂಥದ್ದು.
ಹ್ಞೂ
ಅಲ್ಲಿ ಅವ್ರು ರ್ಯಾಲಿಗೆ ಹೋದಾಗ ಅಭೂತಪೂರ್ವ ಜನ ಬೆಂಬಲ ಸಿಕ್ಕಿದೆ ನಮ್ಗೆ.
ಹ್ಞೂ
ನಾವು ಕಳೆದ ಚುನಾವಣೆ ಮಾಡಿದಾಗ ಈ ಜನ ಸಿಕ್ಕಿರಲಿಲ್ಲ ನಮಗೆ, ಈ ಬೆಂಬಲ ಸಿಕ್ಕಿರಲಿಲ್ಲ.
ಓಕೆ.
ಅದಕ್ಕೆ ದ್ವಿಗುಣ ಪಟ್ಟು ಈ ಬಾರಿ ಜನಗಳ ಬೆಂಬಲ ಸಿಕ್ಕಿದೆ.
ಇನ್ನು ವೋಟ್ ಚೋರಿನೇ ವಿಚಾರಣೆ ಇದು, ಅದೇ ಕಾರಣನ ಇಲ್ಲಿ?
ಇಲ್ಲ, ಅದೇ ಕಾರಣ ಅಲ್ಲ.
ಓಕೆ.
ನಾವು ಅದಲ್ಲದೆ ಕೂಡ ನಾವು ಕರ್ನಾಟಕದಲ್ಲಿ, ತೆಲಂಗಾಣದಲ್ಲಿ ನಾವು ಒಳ್ಳೆ ಅಧಿಕಾರವನ್ನು ಕೊಡ್ತಾ ಇದ್ದೀವಿ.
ಹ್ಞೂ
ನಾವು ಗ್ಯಾರಂಟಿ ಯೋಜನೆಗಳ ಜನ ಅಲ್ಲಿ
ಅದೇ ರೇವಂತ್ ರೆಡ್ಡಿ ಹೇಳಿದ್ರಲ್ಲ ಸರ್,
ಹ್ಞೂ ಹ್ಞೂ
ಅದನ್ನ ನಾವು ಕೊಡ್ತಾ ಇದ್ದೀವಿ.
ಇದು ಖಜಾನೆ
ಹ್ಞೂ
ಸೊ ಹಂಗಾಗಿ ಇಲ್ಲ ಇರ್ರಿ ಒಂದ್ ನಿಮಿಷ ಗುರು, ಇದಕ್ಕೆ
ಖಾಲಿ ಆಗಿದೆ ಅಂತ.
ಹ್ಞೂ ಹ್ಞೂ
ಮೋದಿನೇ ಗುರು, ನೀನೇನು ಈಗ ಮಾತಾಡಕ್ ಬಿಡ್ಬೇಕು, ಸ್ವಲ್ಪ ಡೀಸೆನ್ಸಿ ನೀನು ಇಟ್ಕೊಂಡು ನಾನು ಮಾತಾಡ್ತೀನಿ ಹಂಗೇನೆ.
ಅಲ್ಲ, ಖಜಾನೆ ಖಾಲಿ ಆಗಿದೆ ಅಂತ ರೇವಂತ್ ರೆಡ್ಡಿ ಹೇಳಿದ್ರಪ್ಪ.
ಸಿ, 200 ಲಕ್ಷ ಕೋಟಿ ರೂಪಾಯಿ ಕೇಂದ್ರ ಸರ್ಕಾರ ಸಾಲ ಮಾಡ್ಕೊಂಡು ಕೂತಿದೆ. 200 ಲಕ್ಷ ಕೋಟಿ ರೂಪಾಯಿ ಇದೆ ನಮ್ಮ ಸಾಲ, ದೇಶದ ಸಾಲ. ಬಿಡಿ, ಅದ ನಂತರ ಮಾತಾಡೋಣ. ಆದ್ರೆ ಬಿಹಾರಲ್ಲಿ ನಾವು ಈ ಸಲ ಬಂದ್ರೆ ಉದ್ಯೋಗ ಸೃಷ್ಟಿಗೆ ಒತ್ತು ಕೊಡ್ತೀವಿ, ರೈತರ ಅನುಕೂಲಕ್ಕೆ ಒತ್ತು ಕೊಡ್ತೀವಿ, ರೈತರ ಆದಾಯಕ್ಕೆ ಮೇಲೆ ನಾವು ಕೆಲಸ ಮಾಡ್ತೀವಿ. ಆಮೇಲೆ ಗೃಹಲಕ್ಷ್ಮಿ ಯೋಜನೆ ಯಾವ ರೀತಿಯಾಗಿ ಕರ್ನಾಟಕದಲ್ಲಿ ಇಂಪ್ಲಿಮೆಂಟ್ ಮಾಡಿದೀವಿ, ಅದೇ ರೀತಿ ಬಿಹಾರಲ್ಲಿ ಇಂಪ್ಲಿಮೆಂಟ್ ಮಾಡ್ತೀವಿ. ಎಲ್ಲರಿಗೂ ಫ್ರೀ ವಿದ್ಯುತ್ ಕೊಡ್ತೀವಿ. ಇದು ಮೇನ್ ಆಗಿ ಅಗತ್ಯ, ಇಮಿಡಿಯೇಟ್ ಅಗತ್ಯ ಇದೆ.
ಇನ್ನೂ ಒಳ್ಳೊಳ್ಳೆ ಫಾಂಟಲ್ಲಿ, ಒಳ್ಳೊಳ್ಳೆ ಬಣ್ಣಗಳಲ್ಲಿ, ತುಂಬ ಚೆನ್ನಾಗಿರೋ ಪೇಪರ್ ಕ್ವಾಲಿಟಿಯಲ್ಲಿ ಇದಕ್ಕಿಂತ ಚೆನ್ನಾಗಿರೋದನ್ನ BJP print ಮಾಡಿಸಬಲ್ಲದು ಮ್ಯಾನಿಫೆಸ್ಟೋದಲ್ಲಿ.
ಹೌದು ಹೌದು, ಮಾಡ್ತಾರೆ. ಬಟ್ ಅವ್ರೇನಂದ್ರೆ ಕರೆಕ್ಟ್ ಕರೆಕ್ಟ್ ಕರೆಕ್ಟ್,
ನೀವೇನು ಹೇಳ್ತಾ ಇದ್ದೀರಲ್ಲ, ಒಳ್ಳೆ ಫಾಂಟ್ ಸೈಜು, ಒಳ್ಳೆ ಕಲರು, ಒಳ್ಳೆ ಪುಸ್ತಕದಲ್ಲಿ ಚೆನ್ನಾಗಿ ಪ್ರಿಂಟ್ ಮಾಡ್ಬೋದು ಅವರನ್ನು.
ಅವರೇ ನಂಬಿಕೆಯನ್ನ ಕಳ್ಕೊಂಡಿದ್ದಾರೆ.
ಓಕೆ.
ದೆಹಲಿನಲ್ಲಿ ಅವರು ಕೊಟ್ಟ ಪ್ರಾಮಿಸನ್ನು ಅವ್ರು ಈಡೇರಿಸಿಲ್ಲ, ರಾಜಸ್ಥಾನದಲ್ಲಿ ಕೊಟ್ಟ ಪ್ರಾಮಿಸನ್ನು ಈಡೇರಿಸಿಲ್ಲ, ಮಹಾರಾಷ್ಟ್ರದಲ್ಲಿ ಕೊಟ್ಟ ಪ್ರಾಮಿಸನ್ನು ಈಡೇರಿಸಲೇ ಈಗ ಏನು ಲಾಡ್ಲಿ ಬೆಹನ ಅಥವಾ ಎಲ್ಲ ಇತ್ತಲ್ಲ, ಅದನ್ನು ಅರ್ಧಕ್ಕೆ ಇಳಿಸಿದ್ದಾರೆ.
ಹ್ಞೂ ಹ್ಞೂ ಓಕೆ
ಸೊ ಇದು ಜನಗಳಿಗೆ ಗೊತ್ತಾಗಿದೆ. ನಾವು ಕರ್ನಾಟಕದಲ್ಲಿ ಆ ರೀತಿ ಮಾಡಿಲ್ಲ, ತೆಲಂಗಾಣದಲ್ಲಿ ಆ ರೀತಿ ಮಾಡಿಲ್ಲ. ಸಿ, ಬಿಹಾರ ಜನತೆಗೆ, ಎಸ್ಪೆಷಲಿ ಬಿಹಾರ ಜನತೆಗೆ ಅದರ ಅಗತ್ಯ ಇವಾಗಿದೆ ಒಂದು.
ಓಕೆ.
ಎರಡನೇದು, ನಾವು ವೋಟ್ ಅಧಿಕಾರ ಯಾತ್ರೆನೂ ಮಾಡ್ತಾ ಇದ್ದೀವಿ, ಬಿಜೆಪಿಯನ್ನು ಎಕ್ಸ್ಪೋಸು ಮಾಡ್ತಾ ಇದ್ದೀವಿ.
ಹ್ಞೂ
ಬಿಜೆಪಿ 10-11 ವರ್ಷದಲ್ಲಿ ಬಿಹಾರ್ಗೆ ಏನಾದ್ರು ಕೊಡುಗೆ ಕೊಡ್ಬೋದಾಗಿತ್ತು ಕೇಂದ್ರ ಸರ್ಕಾರ, ಮೋದಿ ಅವರು ಕೊಟ್ಟಿಲ್ಲ. ನಿತೀಶ್ ಕುಮಾರ್ ಕೂಡ
ನಿಮ್ಮ 60 ವರ್ಷದ ಗಾಯಕ್ಕೆ ಅವರು ಮುಲಾಮಚ್ತಾ ಇದ್ದೀವಿ ಅಂತ ಹೇಳ್ತಾ ಇರೋದು. ಅಷ್ಟು ದೊಡ್ಡ ಗಾಯ ಮಾಡ್ಬಿಟ್ಟಿದ್ದೀರಾ ನೀವು ಬಿಹಾರಕ್ಕೆ.
ಈಗ ನಾನು ಈ ಕಳೆದ 10 ವರ್ಷದಲ್ಲಿ ಹುಟ್ಟಿದಂಥ ಮಕ್ಕಳಿಗೆ ನೀನು ವ್ಯಾಕ್ಸಿನ್ ಕೊಡಬೇಕು, ಶಾಲೆಗಳಿಗೆ ವಿದ್ಯಾಭ್ಯಾಸಕ್ಕೆ ಅವಕಾಶ ಮಾಡಿಕೊಡ್ಬೇಕು.
ನಾನೀಗ ಆಯಿಂಟ್ಮೆಂಟ್ ಹಚ್ತಾ ಇದ್ದೀನಿ ಅದಕ್ಕೆ. ಹ್ಞೂ ಹ್ಞೂ
ಅದನ್ನ ಹೇಳಿದ್ರೆ ನೀವು 50 ವರ್ಷ ಮುಂಚೆ ಯಾರಿಗೋ ವ್ಯಾಕ್ಸಿನ್ ಕೊಟ್ಟಿಲ್ಲ, 50 ವರ್ಷ ಮುಂಚೆ ನೀವು ಅವ್ರು ಯಾರಿಗೋ ವಿದ್ಯಾಭ್ಯಾಸ ಮಾಡಿಲ್ಲ ಅಂದ್ರೆ ಆಗಿನ ಕಾಲ ಮುಗ್ದೋಯ್ತು.
ಓಕೆ, ಫೈನ್.
ಈಗಿನ ಕಾಲದಲ್ಲಿ ನಿಮ್ಗೆ ಅವಕಾಶ ಸಿಕ್ಕಿದೆ, ನೀವು ಕೆಲಸ ಮಾಡಿ.
ಹ್ಞೂ
ಅದು ಬಿಟ್ಬಿಟ್ಟು ನೀವು ಇನ್ನೂ ಅದೇ ಹಳೆದನ್ನೇ ಕೆದಕ್ತಾ ಇದ್ರೆ ಜನ ನಿನಗೆ ಕೊಟ್ಟಿರೋದು ಬಿಟ್ಟೋಗಪ್ಪ ಹಂಗಾರೆ ನೀವು ಅಂತ ಹೇಳ್ತಾರೆ.
ಫೈನ್ ಫೈನ್. ಗ್ಯಾರಂಟಿಗಳೇ ಸಾಕಾಯಿದು? ಬರೀ ಗ್ಯಾರಂಟಿ ಗ್ಯಾರಂಟಿ ಎಲ್ಲ ಇಡೀ ದೇಶವನ್ನೇ ಗ್ಯಾರಂಟಿಗೆ ಸೀಮಿತವಾಗಿ ಇವ್ರು ಮಾಡಿದ್ರು ಅಂತ ನೀವೇನು ಬಿಟ್ಟುಬಿಡ್ಲಿಲ್ಲ. ಗ್ಯಾರಂಟಿ ಆರಂಭದಲ್ಲಿ ಟೀಕೆ ಮಾಡಿದವ್ರೆ ನೀವು, ಆಮೇಲೆ ನೀವೇ ಇಂಪ್ಲಿಮೆಂಟ್ ಮಾಡ್ಕೊಂಡು ಇದೇನು ದೊಡ್ಡ ರಹಸ್ಯವಾಗಿ ಏನು ಉಳಿದಿಲ್ಲ. ಈಗ ನಿಮ್ಮದು ಗ್ಯಾರಂಟಿನೇ ಇವ್ರದ್ದು ಗ್ಯಾರಂಟಿನೇ. ಮತ್ತೆ ಬಿಹಾರಕ್ಕೆ ದುಡ್ಡು ಕೊಡ್ತೀನಿ, ಕೆಲಸ ಕೊಡ್ತೀನಿ ನಿಮಗೆ, ಬಸ್ಸಲ್ಲಿ ಫ್ರೀ ಮಾಡಿಬಿಡ್ತೀನಿ, ಇದರಲ್ಲೇ ಇಷ್ಟೇ ಚೌಕಟ್ಟು ಬಿಹಾರದ ಎಲೆಕ್ಷನ್ ಕೂಡ.
ಅವ್ರದ್ದು ಬರೀ ಮಾತಿನ ಗ್ಯಾರಂಟಿ ಸರ್, ನಮ್ದು ಮೋದಿ ಅವ್ರ ಗ್ಯಾರಂಟಿ ಸರ್.
ಓಕೆ, ಹಾಂ, ಓಕೆ. ಹ್ಞೂ
ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಮೋದಿ ಇವ್ರ ಗ್ಯಾರಂಟಿ ಎಲ್ಲಿ ಸ್ಟಾಪ್ ಆಗುತ್ತೋ ನಮ್ ಗ್ಯಾರಂಟಿ ಅಲ್ಲಿ ಸ್ಟಾರ್ಟ್ ಆಗುತ್ತೆ. ನಮ್ ಗ್ಯಾರಂಟಿ ಸ್ಟಾರ್ಟ್ ಆದಾಗ ಜನರಿಗೆ ತಲುಪುವಂಥದ್ದು ಇರುತ್ತೆ. ಸರ್, ಕ್ಲಾಸಿಕ್ ಎಕ್ಸಾಂಪಲ್, ಈ ಬ್ಯಾಂಕ್ಗಳ ರಾಷ್ಟ್ರೀಕರಣ ಆದ್ಮೇಲೆ ಬ್ಯಾಂಕ್ ಮತ್ತೆ ರಾಷ್ಟ್ರೀಕರಣದಿಂದ ಬ್ಯಾಂಕ್ ಜನಗಳ ಖಾತೆ ಇರಲಿಲ್ಲ. ಇವತ್ತು ಲೇಟೆಸ್ಟ್ ಅಂದಾಗ 11 ಇಯರ್ಸ್ ಅಂತ ಆದ್ಮೇಲೆ 56 ಕ್ರೋಸ್ ಇದೆ ಸರ್. ಅಲ್ಲಿ 56 ಕ್ರೋಸ್ ಅಕೌಂಟ್ಸ್ ಇದೆ ಅಂಡ್ 2,87 crores deposits ಇದೆ. ಸೊ ಬ್ಯಾಂಕ್ ಜನರಿಗೆ ಹತ್ರ ಆಗಿದೆ ಅಂತದ್ದು. ಸೊ ಆ ತರ ಬೇಸಿಕ್ ನೀಡ್ಸೇ ಮಾಡದೇ ಇರೋಂಥವ್ರು ಇವರು ಇವಾಗ ಉದ್ಯೋಗ ಕೊಡ್ತೀನಿ, 60 ವರ್ಷದಿಂದ ಮಾಡದೇ ಇರೋದು ಇವಾಗ ಮಾಡ್ತೀನಿ. ಮತ್ತೆ ಯಾರು ಮೇವು ಹಗರಣದಲ್ಲಿ ಅಂತಾರೆ ಆಪಾದಿತರಾಗಿದ್ದಾರೋ, 96ನೇ ಇಸ್ವಿದ ಮೇವು ಹಗರಣದಲ್ಲಿ ಇಂದ ಸುದೀರ್ಘವಾಗಿ ಕನ್ವಿಕ್ಟ್ ಆಗಿದ್ದಾರೋ ಅವ್ರ ಜೊತೆ ಇವರು ಇದ್.